ನಮಸ್ಕಾರ. ನಮ್ಮ ಇಂದಿನ ವಿಷಯ ಸುಗ್ರೀವನ ಅಟ್ಲಾಸ್ ಎಷ್ಟು ವಾಸ್ತವಿಕ ಮತ್ತು ಎಷ್ಟು ಕಾಲ್ಪನಿಕ ಅನ್ನೋದಾಗಿದೆ. ಆಧುನಿಕ ಜಗತ್ತಿನಲ್ಲಿ ಇರ್ತಕ್ಕಂಥ ಎಲ್ಲ ಜ್ಞಾನ ಪ್ರಾಚೀನ ಭಾರತೀಯರಿಗೆ ಇತ್ತು. ಸಂಸ್ಕೃತಿ, ನಾಗರಿಕತೆ, ಕಲೆ, ಸಾಹಿತ್ಯ, ವಿಜ್ಞಾನ ಸೇರಿದಂತೆ ಮಾನವರ ಎಲ್ಲ ಚಟುವಟಿಕೆಗಳು ಅವರಿಂದಲೇ ಉಗಮಗೊಂಡು ಅವೆಲ್ಲವುಗಳಿಗೂ ವೇದಗಳೇ ಮೂಲ ಅಂತ ಹೇಳ್ತಕ್ಕಂಥ, ಹಾಗೆ ಅದನ್ನು ವ್ಯಾಪಕವಾಗಿ ಪ್ರಚಾರ ಮಾಡ್ತಕ್ಕಂಥ, ಅದನ್ನು ಪ್ರಶ್ನೆ ಮಾಡ್ತಕ್ಕಂಥವ್ರನ್ನ ದೇಶದ್ರೋಹಿಗಳು ಮತ್ತು ಧರ್ಮದ್ರೋಹಿಗಳು ಅಂತ ಕರೀತಕ್ಕಂಥ ದೊಡ್ಡ ಗುಂಪು ಸಾಮಾಜಿಕ ಜಾಲತಾಣಗಳಲ್ಲಿ ಕಳೆದ 10-15 ವರ್ಷಗಳಿಂದ ದೊಡ್ಡ ಮಟ್ಟದಲ್ಲಿ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದೆ. ಮೂಲ ಆಕರಗಳನ್ನು ಬಹುತೇಕ ಭಾರತೀಯರು, ಅದರಲ್ಲಿಯೂ ಹಿಂದೂಗಳು ಓದೋದನ್ನಾಗಲಿ ವಿಮರ್ಶಿಸೋದನ್ನಾಗಲಿ ಮಾಡೋದಿಲ್ಲ. ಆದ್ರಿಂದ ಪ್ರಾಚೀನ ಭಾರತೀಯರ ಹಾಗೆಯೇ ವೈದಿಕ ಋಷಿಗಳ ಸಾಧನೆಯ ಹಸಿ ಸುಳ್ಳು ಕಾಳ್ಗಿಚ್ಚಿನಂತೆ ಹರಡ್ತಾ ಇದೆ. ರಾಮಾಯಣ 14,000 ವರ್ಷಗಳ ಹಿಂದೆ ನಡೀತು ಅಂತ ಮಂಡಿಸ್ತಕ್ಕಂಥ ಅಂತರ್ಜಾಲದಲ್ಲಿ ಅತ್ಯಂತ ಜನಪ್ರಿಯರಾಗಿರ್ತಕ್ಕಂಥ ರಾಸಾಯನಿಕ ಇಂಜಿನಿಯರ್ ಆಗಿ ಈಗ ಅಮೆರಿಕದಲ್ಲಿ ನೆಲೆಸಿರ್ತಕ್ಕಂಥ ನೀಲೇಶ್ ಓಕ್ Sugriva'S Atlas ಅಂತಕ್ಕಂಥ ಒಂದು ವಿಡಿಯೋವನ್ನ ಬಿಡುಗಡೆ ಮಾಡಿದ್ದಾರೆ. ಜಗತ್ತಿನ ನಾಲ್ಕು ದಿಕ್ಕುಗಳ ಸಂಪೂರ್ಣ ಭೌಗೋಳಿಕ ಪರಿಚಯ ವಾಲ್ಮೀಕಿ ಇದ್ದಿತ್ತು ಅಂತ ಅವರು ವಾದ ಮಾಡಿ ಅಂತಹ ಭೌಗೋಳಿಕ ವರ್ಣನೆಗಳನ್ನ Sugriva'S Atlas ಅಂತ ಕರೆದಿದ್ದಾರೆ. ಈಗ ನಾವು Sugriva'S Atlasನಲ್ಲಿ ಎಷ್ಟು ವಾಸ್ತವಿಕ ಸಂಗತಿಗಳಿದ್ದಾವೆ, ಎಷ್ಟು ಕಾಲ್ಪನಿಕ ಸಂಗತಿಗಳು ಬೆರೆತಿದ್ದಾವೆ ಅನ್ನೋದನ್ನ ನೋಡೋಣ. ವಾಲ್ಮೀಕಿ ರಾಮಾಯಣದಲ್ಲಿ ಸೀತೆ ರಾವಣನಿಂದ ಸೆಳೆದು ಒಯ್ಯಲ್ಪಟ್ಟ ನಂತರ ಆಕೆಯನ್ನು ಹುಡುಕ್ತಾ ರಾಮ ಲಕ್ಷ್ಮಣರು ಕಿಷ್ಕಿಂಧೆಗೆ ಬರ್ತಾರೆ. ಅಲ್ಲಿ ಅವರಿಗೆ ವಾನರ ಪರಿಚಯವಾಗಿ ಸೀತೆಯನ್ನು ಹುಡುಕೋದಕ್ಕೆ ಅವರ ನೆರವು ದಕ್ಕುತ್ತೆ. ವಾಲ್ಮೀಕಿ ರಾಮಾಯಣದ ಕಿಷ್ಕಿಂಧ ಖಂಡದ 40, 41, 42 ಮತ್ತು 43ನೇ ಸರ್ಗಗಳಲ್ಲಿ ಸುಗ್ರೀವ ವಾನರರಿಗೆ ನಾಲ್ಕು ದಿಕ್ಕುಗಳಲ್ಲಿ ಸೀತೆಯನ್ನು ಹುಡುಕ್ತಕ್ಕಂಥ ಆದೇಶವನ್ನ ನೀಡ್ತಾ ಪ್ರತಿ ದಿಕ್ಕಿನಲ್ಲಿ ಇರ್ತಕ್ಕಂಥ ಪ್ರದೇಶ, ರಾಜ್ಯ, ನಗರಗಳು ಮತ್ತು ಜನಾಂಗಗಳ ವಿವರಣೆಯನ್ನ ಕೊಡ್ತಾನೆ. ಈ ವಿವರಣೆಗಳಲ್ಲಿ ಅನುಕೂಲಕರವಾದದನ್ನು ಮಾತ್ರ ನೀಲೇಶ್ ಹೋಗು ಹಾಗೇನೆ ಇತರರು ಆಯ್ಕೆ ಮಾಡ್ಕೊಂಡಿದ್ದಾರೆ. ವಾಲ್ಮೀಕಿ ರಾಮಾಯಣದಲ್ಲಿರ್ತಕ್ಕಂಥ ಭಾರತದ ಹೊರಗಿನ ಪ್ರದೇಶಗಳನ್ನ ಕೆಂಪು ಸಮುದ್ರ, ಆಫ್ರಿಕಾ ಕಾಡುಗಳಲ್ಲಿರ್ತಕ್ಕಂಥ ಬುಡಕಟ್ಟು ಜನಾಂಗ, ಸಹರಾ ಮರುಭೂಮಿ, ಅಮೆರಿಕ ಖಂಡದಲ್ಲಿರ್ತಕ್ಕಂಥ ಬಯಲುಗಳಲ್ಲಿ, ಬೆಟ್ಟಗಳ ಮುಖದ ಮೇಲೆ ಕೊರೆಯಲ್ಪಟ್ಟಿರ್ತಕ್ಕಂಥ ದೊಡ್ಡ ಪ್ರಮಾಣದ ನಜ್ಕಾ ಸಾಲುಗಳಲ್ಲಿ ಕೂಡ ಗುರುತಿಸೋದಕ್ಕೆ ಅವರು ತಮ್ಮಿಂದ ಆಗ್ತಕ್ಕಂಥ ಎಲ್ಲ ಪ್ರಯತ್ನಗಳನ್ನ ಮಾಡಿದ್ದಾರೆ. ವಾಲ್ಮೀಕಿ ರಾಮಾಯಣದ ಕಿಷ್ಕಿಂಧಾ ಕಾಂಡದ 4 ಸರ್ಗಗಳಲ್ಲಿ ವರ್ಣಿಸಲ್ಪಟ್ಟಿರ್ತಕ್ಕಂಥ ಭೂ ಪ್ರದೇಶಗಳು ಎಷ್ಟು ವಾಸ್ತವ, ಎಷ್ಟು ಪೌರಾಣಿಕ ಮತ್ತು ಕಾಲ್ಪನಿಕ ಅಂತ ನೋಡೋದು ನಮ್ಮ ಇಂದಿನ ಗುರಿಯಾಗಿದೆ. ಇದಕ್ಕಾಗಿ ನಾನು ನಾಲ್ಕು ದಿಕ್ಕುಗಳಿಗೆ ನಾಲ್ಕು ಭಾಗಗಳಲ್ಲಿ ಚರ್ಚೆಯನ್ನು ಕೈಗೊಂಡಿದ್ದೇನೆ. ಇದರಲ್ಲಿ ರಾಮಾಯಣದಿಂದ ಭೌಗೋಳಿಕ ಪ್ರದೇಶಗಳ ವಾಸ್ತವ ಸ್ಥಿತಿಯನ್ನ ಚರ್ಚೆ ಮಾಡ್ತೇನೆ. ಸ್ವಲ್ಪ ದೀರ್ಘ ಅನಿಸಬಹುದಾದ್ರೂ ಕೂಡ ಪ್ರತಿ ದಿಕ್ಕಿನಲ್ಲಿ ರಾಮಾಯಣ ನೀಡ್ತಕ್ಕಂಥ ಭೌಗೋಳಿಕ ಪ್ರದೇಶಗಳ ವಿಶ್ಲೇಷಣೆಯನ್ನು ಮಾಡಿ ಅದರ ನಂತರ ಮೂಲ ರಾಮಾಯಣದಲ್ಲಿರ್ತಕ್ಕಂಥ ಸಂಪೂರ್ಣ ವಿವರಗಳನ್ನ ನೀಡಿದ್ದೇನೆ. ಇದರಿಂದ ಕೇಳುಗರು ಮತ್ತು ನೋಡುಗರು ಮೂಲ ರಾಮಾಯಣದಲ್ಲಿರ್ತಕ್ಕಂಥ ಅಂಶಗಳನ್ನ ಮತ್ತು ಆಧುನಿಕರು ಭೌಗೋಳಿಕ ವಲಯ ಮತ್ತು ಪ್ರದೇಶಗಳಿಗೆ ಸಮೀಕರಣ ಮಾಡ್ತಕ್ಕಂಥ ಇರ್ತಕ್ಕಂಥ ವ್ಯತ್ಯಾಸವನ್ನ ಗುರುತಿಸಬಹುದು. ವಿನತ ಅಂತಕ್ಕಂಥ ವಾನರ ಸೇನಾಧಿಪತಿಗೆ 1 ಲಕ್ಷ ವಾನರರ ಮುಂದಾಳತ್ವವನ್ನು ವಹಿಸಿ ಅವರು ಸೀತೆಯನ್ನು ಹುಡುಕೋದಕ್ಕೆ ಸುಗ್ರೀವ ಆದೇಶವನ್ನು ನೀಡ್ತಾ ಆತ ಪೂರ್ವ ಭೂಭಾಗಗಳ ಬಗ್ಗೆ ವಿವರಣೆಯನ್ನು ಕೊಡ್ತಾನೆ. ಮೊದಲಿಗೆ ನಾವು ಕಿಷ್ಕಿಂಧಾ ಕಾಂಡದಲ್ಲಿರ್ತಕ್ಕಂಥ 40ನೇ ಸರ್ಗದಲ್ಲಿ ಪೂರ್ವ ದಿಕ್ಕಿನ ಭೂಪ್ರದೇಶಗಳ ಬಗ್ಗೆ ಏನನ್ನು ಹೇಳಲಾಗಿದೆ ಅಂತ ತಿಳ್ಕೊಳ್ಳೋಣ. ವಾಲ್ಮೀಕಿ ರಾಮಾಯಣ ಅಯೋಧ್ಯೆಯನ್ನು ಮೂಲಸ್ಥಾನವಾಗಿ ಇರಿಸಿಕೊಂಡು ಭೂಪ್ರದೇಶಗಳನ್ನ ತಿಳಿಸ್ತದೆ. ಇದರಲ್ಲಿ ಬ್ರಹ್ಮಮೂಲ, ವಿದೇಹ, ಮಾಳವ, ಕಾಶಿ, ಕೋಸಲ, ಪೌಂಡ್ರ, ಅಂಗದ ಅಂತಕ್ಕಂಥ ದೇಶಗಳು, ಹಾಗೇನೆ ಭಾಗೀರಥಿ, ಗಂಗಾ, ಸರಯು, ಕೌಶಿಕಿ, ಯಮುನಾ, ಸಿಂಧು, ಶೋಣಭದ್ರ, ಕಾಲಮಹಿ ನದಿಗಳ ಬಗ್ಗೆ ಹೇಳಲಾಗೈತೆ. ಈ ಪ್ರದೇಶ ಮತ್ತು ನದಿಗಳು ರಾಮಾಯಣದ ಕೃತಿಕಾರನಿಗೆ ಗೊತ್ತಿರ್ತಕ್ಕಂಥದ್ದು ಯಾವುದೇ ರೀತಿಯ ಅಚ್ಚರಿಯ ಸಂಗತಿಯೂ ಅಲ್ಲ. ಇದಾದ ನಂತರ ರೇಷ್ಮೆ ಬೆಳೆ ಬೆಳೀತಕ್ಕಂಥ ಹಾಗೇನೆ ಬಂಗಾರದ ಗಣಿಗಳ ಪ್ರದೇಶಗಳ ಬಗ್ಗೆ ಹೇಳಲಾಗೈತೆ. ಆದ್ರೂ ಕೂಡ ಅವು ಯಾವುವು ಅಂತ ನಮಗೆ ಸ್ಪಷ್ಟವಾಗಿ ಗೊತ್ತಾಗಲ್ಲ. ಅದಾದ ನಂತರ ಯವ, ಸುವರ್ಣ, ರುಷ್ಮಕ್ ಅಂತಕ್ಕಂಥ ದ್ವೀಪಗಳಿದಾವೆ ಅಂತ ಸುಗ್ರೀವ ತಿಳಿಸ್ತಾನೆ. ಯವ ಮತ್ತು ಸುವರ್ಣ ದ್ವೀಪಗಳನ್ನ ಜಾವ ಮತ್ತು ಸುಮಾತ್ರಗಳಂತ ಊಹೆ ಮಾಡಲಾಗೈತೆ. ಈ ದ್ವೀಪಗಳು ಭಾರತದ ನೈಜ ಪೂರ್ವಕ್ಕೆ ಇಲ್ಲವಾದರೂ ಕೂಡ ಸ್ಥೂಲವಾಗಿ ಇವನ್ನ ನಾವು ಪೂರ್ವದಲ್ಲಿವೆ ಅಂತ ಒಪ್ಪಿದ್ರು ಕೂಡ ಇದರ ನಂತರ ಬರ್ತಕ್ಕಂಥ ಪ್ರದೇಶಗಳು ಯಾವುವು ಅಂತ ಗುರುತಿಸೋದಕ್ಕೆ ಸಾಧ್ಯನೇ ಇಲ್ಲ. ಸುಗ್ರೀವ ಬಟ್ಟೆಯಂತೆ ಅಗಲಕಿವಿರ್ತಕ್ಕಂತಹ, ಲೋಹದಂತೆ ಬಿರುಸು ಮುಖ ಇರ್ತಕ್ಕಂಥ ಜನರ ಬಗ್ಗೆ ಹೇಳ್ತಾನೆ. ಹಾಗೇನೆ ಮನುಷ್ಯನ ದೇಹ ಹುಲಿಯ ಮುಖ, ಹಾಗೇನೆ ಒಂಟಿ ಕಾಲದ ಮೇಲೆ ಓಡ್ತಕ್ಕಂಥ ಮನುಷ್ಯರು ಇರ್ತಕ್ಕಂಥ ಪ್ರದೇಶಗಳನ್ನ ಹೇಳಿ ಇವುಗಳನ್ನು ದಾಟಿ ಹೋದ ನಂತರ ಬರ್ತಕ್ಕಂಥ ಸಮುದ್ರ, ಅದನ್ನ ದಾಟಿದ ನಂತರ ಶೋಣ ನದಿ ಇದೆ ಅಂತ ತಿಳಿಸ್ತಾನೆ. ಅದಾದ ಮೇಲೆ ಕಬ್ಬಿನ ರಸ, ತುಪ್ಪ, ಮೊಸರು, ಹಾಲು ಹಾಗೂ ನೀರಿನ ಸಮುದ್ರಗಳಿದ್ದಾವೆ ಅಂತ ಆತ ವಿವರಣೆಯನ್ನ ಕೊಡ್ತಾನೆ. ದಾರಿಯಲ್ಲಿ ಸಿಗ್ತಕ್ಕಂಥ ಕಾಡುಗಳಲ್ಲಿ ಚಿತ್ರ ವಿಚಿತ್ರವಾದಂಥ ಪ್ರಾಣಿಗಳಿದ್ದಾವೆ. ಅಲ್ಲಿ ಪ್ರಾಣಿಗಳ ನೆರಳುಗಳನ್ನು ಹಿಡಿದು ಎಳೆದು ತಿಂತಕ್ಕಂಥ ರಾಕ್ಷಸರಿದ್ದಾರೆ ಅಂತ ಕೂಡ ಸುಗ್ರೀವ ವಾನರರಿಗೆ ಎಚ್ಚರಿಕೆಯನ್ನ ಕೊಡ್ತಾನೆ. ನೀರಿನ ಸಮುದ್ರ ದಾಟಿ ಬಹಳ ಮುಂದೆ ಸಾಗಿದಾಗ ಉದಯಾಚಲ ಅಂತ ಅಂದ್ರೆ ಸೂರ್ಯ ಹುಟ್ಟತಕ್ಕಂಥ ಬೆಟ್ಟ ಸಿಗುತ್ತೆ. ಅದು ಭೂಲೋಕದಿಂದ ಬ್ರಹ್ಮಲೋಕಕ್ಕೆ ಹೋಗ್ತಕ್ಕಂಥ ದಾರಿ. ಅದರಿಂದ ಆಚೆಗೆ ಮನುಷ್ಯರು ಹೋಗಲಾರರು, ವಾನರರು ಹೋಗಲಾರರು ಅಂತ ಸುಗ್ರೀವ ಹೇಳಿ ವಾನರರು ಹೋಗಬಹುದಾದಂತ ಪೂರ್ವ ದಿಕ್ಕಿನ ಕೊನೆಯನ್ನ ತಿಳಿಸ್ತಾನೆ. ಅದರಿಂದ ರಾಮಾಯಣದಲ್ಲಿ ಬಂದಿರತಕ್ಕಂಥ ಭೌಗೋಳಿಕ ಪ್ರದೇಶಗಳಲ್ಲಿ ಭಾರತದ ಒಳಗಿರ್ತಕ್ಕಂಥ ರಾಮಾಯಣ ರಚನೆಯಾದಂಥ ಕಾಲಕ್ಕೆ ಗೊತ್ತಿರ್ತಕ್ಕಂಥ ಸೀಮಿತ ಪ್ರದೇಶಗಳ ಹೊರತಾಗಿ ಉಳಿದವುದು ಎಲ್ಲವೂ ಕಾಲ್ಪನಿಕ ಅಂತ ನಾವು ಯಾವುದೇ ಸಂಶಯ ಇಲ್ಲದಂತೆ ಹೇಳ್ಬೋದು. ಅದರಿಂದ ಸುಗ್ರೀವನ ಭೂಪಟದಲ್ಲಿ ಅಂದ್ರೆ ಅಟ್ಲಾಸ್ನಲ್ಲಿ ವಾಸ್ತವಿಕಗಿಂತ ಕವಿಕಲ್ಪನೆಯ ಮೇಲ್ಗೈ ಸಾಧಿಸಿದಂತ ನಾವು ಹೇಳ್ಬೋದು. ಮುಂದಿನ ವಿಡಿಯೋದಲ್ಲಿ ನಾವು ದಕ್ಷಿಣ ದಿಕ್ಕಿನ ಪ್ರದೇಶಗಳ ಬಗ್ಗೆ ಸುಗ್ರೀವ ಶ್ರೀ ವಾಲ್ಮೀಕಿ ರಾಮಾಯಣದಲ್ಲಿ ಏನನ್ನ ಹೇಳ್ತಾನೆ ಅಂತೇಳಿ ನೋಡೋಣ. ವಂದನೆಗಳೊಂದಿಗೆ.
ಭಾಗೀರಥಿ, ಗಂಗೆ, ರಮಣೀಯ ಸರಯು, ಕೌಶಿಕಿ, ಸುರಮ್ಯ ಕಲಿಂದ ಕನ್ಯೆ ಯಮುನೆ, ಮಹಾಪರ್ವತ ಯಮುನಾ, ಸರಸ್ವತೀ ನದಿ, ಸಿಂಧೂಮಣಿಯಂತೆ ನಿರ್ಮಲ ಜಲವುಳ್ಳ ಶೋಣಭದ್ರೆ, ಮಹಿ ಮತ್ತು ಪರ್ವತಗಳಲ್ಲಿ, ವನಗಳಿಂದ ಸುಶೋಭಿತ ಕಾಲಮಹಿ ಮೊದಲಾದ ನದೀ ತೀರಗಳಲ್ಲಿ ಹುಡುಕಿರಿ. ಬ್ರಹ್ಮಮಾಲ, ವಿದೇಹ, ಮಾಳವ, ಕಾಶಿ, ಕೋಸಲ, ಮಗಧ ಈ ದೇಶಗಳ ದೊಡ್ಡ ದೊಡ್ಡ ಗ್ರಾಮಗಳಲ್ಲಿ, ಪೌಂಡ್ರದೇಶ, ಅಂಗದೇಶ ಮೊದಲಾದ ರಾಜ್ಯಗಳಲ್ಲಿ ಹುಡುಕಿರಿ. ರೇಷ್ಮೆ ಕೀಟಗಳ ಉತ್ಪತ್ತಿಯ ಸ್ಥಾನಗಳನ್ನು ಬೆಳ್ಳಿಯ ಗಣಿಗಳಲ್ಲಿಯೂ ಹುಡುಕಿರಿ. ಅಲ್ಲಲ್ಲಿ ಹುಡುಕುತ್ತಾ ದಶರಥನ ಸೊಸೆಯೂ ಶ್ರೀರಾಮಚಂದ್ರನ ಪ್ರಿಯಪತ್ನಿಯೂ ಆದ ಸೀತೆಯನ್ನು ಹುಡುಕಿರಿ. ಸಮುದ್ರದೊಳಗೆ ಸೇರಿ ಹೋದ ಪರ್ವತಗಳಲ್ಲಿ, ಅದರ ನಡುವೆ ಇರುವ ದ್ವೀಪಗಳ ಬೇರೆ ಬೇರೆ ನಗರಗಳಲ್ಲಿ, ಮಂದರಾಚಲದ ತುದಿಯಲ್ಲಿ ನೆಲೆಸಿದ ಊರುಗಳಲ್ಲಿ, ಹೀಗೆ ಎಲ್ಲ ಕಡೆ ಸೀತೆಯ ಅನುಸಂಧಾನವನ್ನು ಮಾಡಿರಿ. ವಸ್ತ್ರದಂತೆ ವಿಶಾಲವಾದ ಕಿವಿಗಳುಳ್ಳವರನ್ನು, ತುಟಿಯವರೆಗೂ ಕಿವಿಗಳುಳ್ಳವರನ್ನು, ಘೋರವಾದ ಲೋಹ ಸದೃಶ್ಯವಾದ ಮುಖವುಳ್ಳವರನ್ನು, ಒಂದೇ ಕಾಲಿದ್ದರೂ ವೇಗವಾಗಿ ಓಡಬಲ್ಲವರನ್ನು, ಮನೆ ಮಠಗಳಿಲ್ಲದೆ ಸ್ವೇಚ್ಛೆಯಿಂದ ವಿಹರಿಸುವ ಮಹಾಬಲಿಷ್ಠರಾದ ರಾಕ್ಷಸರನ್ನು, ನರಭಕ್ಷಕರನ್ನು, ಸೂಜಿಯಂತೆ ತೀಕ್ಷ್ಣವಾದ ಜುಟ್ಟುಗಳನ್ನು ಉಳ್ಳವರನ್ನು, ಸುವರ್ಣದಂತೆ ಕಾಂತಿಯುಳ್ಳ ಸುಂದರರನ್ನು, ಹಸಿ ಮೀನುಗಳನ್ನು ತಿನ್ನುವವರನ್ನು, ದ್ವೀಪವಾಸಿ ಮತ್ತು ನೀರಿನಲ್ಲಿ ಸಂಚರಿಸುವ ಕಿರಾತರನ್ನು, ಕೆಳಗಿನ ಭಾಗ ಮನುಷ್ಯನಂತಿದ್ದು ಮೇಲೆ ಹುಲಿಯಂತೆ ಆಕೃತಿ ಉಳ್ಳವರನ್ನು, ಹೀಗೆ ಭಯಂಕರ ಪ್ರಾಣಿಗಳನ್ನು ತಿಳಿಸಲಾಗುತ್ತದೆ. ವಾನರರೇ, ಇವರೆಲ್ಲರ ನಿವಾಸ ಸ್ಥಾನಗಳಿಗೆ ಹೋಗಿ ನೀವು ಸೀತೆ ಮತ್ತು ರಾವಣರನ್ನು ಹುಡುಕಬೇಕು. ಪರ್ವತಗಳನ್ನು ಹಾದು ಹೋಗಬೇಕಾದ ದ್ವೀಪಗಳಲ್ಲಿ, ಸಮುದ್ರದಲ್ಲಿ ಈಜಿ ಅಥವಾ ದೋಣಿಯಿಂದ ತಲುಪಲಾಗುವ ಎಲ್ಲ ಸ್ಥಾನಗಳಲ್ಲಿ ಸೀತಾದೇವಿಯನ್ನು ಹುಡುಕಬೇಕು. ಇದಲ್ಲದೆ ನೀವು ಪ್ರಯತ್ನಶೀಲರಾಗಿ 7 ರಾಜ್ಯಗಳಿಂದ ಸುಶೋಭಿತವಾದ ಯವದ್ವೀಪ, ಸವರ್ಣದ್ವೀಪ ಹಾಗೂ ಋಷಕ ದ್ವೀಪದಲ್ಲಿಯೂ ಬಂಗಾರದ ಗಣಿಗಳಲ್ಲಿಯೂ ಹುಡುಕುವ ಪ್ರಯತ್ನವನ್ನು ಮಾಡಿರಿ. ಯವದ್ವೀಪವನ್ನು ದಾಟಿ ಮುಂದೆ ಹೋದಾಗ ಶಿಶಿರ ಎಂಬ ಒಂದು ಪರ್ವತ ಸಿಗುತ್ತದೆ. ಅದರ ಮೇಲೆ ದೇವತೆಗಳು ಮತ್ತು ದಾನವರು ವಾಸಿಸುತ್ತಾರೆ. ಆ ಪರ್ವತವು ತನ್ನ ಎತ್ತರವಾದ ಶಿಖರಗಳಿಂದ ಸ್ವರ್ಗಲೋಕವನ್ನು ತಾಕುತ್ತಿದೆಯೋ ಎನ್ನುವಂತಿದೆ. ಇವೆಲ್ಲ ದ್ವೀಪಗಳ ಪರ್ವತಗಳಲ್ಲಿ, ಶಿಶಿರ ಪರ್ವತದ ದುರ್ಗಮ ಪ್ರದೇಶಗಳಲ್ಲಿ, ಜಲಪಾತದ ಸನಿಹಗಳಲ್ಲಿ, ಅರಣ್ಯಗಳಲ್ಲಿ ನೀವೆಲ್ಲ ಒಂದಾಗಿ ಶ್ರೀರಾಮನ ಯಶಸ್ವಿನಿ ಪತ್ನಿ ಸೀತೆಯನ್ನು ಹುಡುಕಿರಿ. ಆನಂತರ ಸಮುದ್ರದ ಆಚೆ ದಡದಲ್ಲಿ ಸಿದ್ಧಚಾರಣರು ವಾಸಿಸುತ್ತಾರೆ. ಅಲ್ಲಿ ನಿಮಗೆ ಕೆಂಪು ನೀರಿನಿಂದ ತುಂಬಿ ವೇಗವಾಗಿ ಹರಿಯುವ ಶೋಣ ಎಂಬ ನದಿ ಸಿಗುತ್ತದೆ. ಅದರ ತೀರದ ರಮಣೀಯ ತೀರ್ಥಗಳಲ್ಲಿ ಮತ್ತು ವನಗಳಲ್ಲಿ ಎಲ್ಲೆಡೆಗೆ ಸೀತೆಯನ್ನು ಹುಡುಕಿರಿ.
ಮುಂದೆ ನಿಮಗೆ ಪರ್ವತಗಳಿಂದ ಹೊರಟ ಅನೇಕ ನದಿಗಳು ಸಿಗುತ್ತವೆ. ಅವುಗಳ ತೀರದಲ್ಲಿ ಭಾರೀ ಭಯಂಕರವಾದ ಅನೇಕ ಅನೇಕ ಉಪವನಗಳು ದೊರಕುತ್ತವೆ. ಜೊತೆಗೆ ಅನೇಕ ಗುಹೆಗಳನ್ನು ಹೊಂದಿರುವ ಗುಡ್ಡಗಳು ಬೆಟ್ಟಗಳು ಕಾಣುತ್ತವೆ. ಅವೆಲ್ಲ ಕಡೆ ಸೀತೆಯನ್ನು ಹುಡುಕಿರಿ. ಆನಂತರ ಹಿಂದಿನ ದೇಶಗಳನ್ನು ದಾಟಿ ಹೋದಾಗ ಇಕ್ಷುರಸದಿಂದ ತುಂಬಿದ ಸಮುದ್ರ ಮತ್ತು ಭಾರೀ ಭಯಂಕರವಾದ ದ್ವೀಪಗಳನ್ನು ನೋಡುತ್ತೀರಿ. ಇಕ್ಷುರಸದ ಆ ಸಮುದ್ರ ಭಯಂಕರವಾಗಿದೆ. ಅದರಲ್ಲಿ ಎತ್ತರವಾದ ಅಲೆಗಳು ಏಳುತ್ತಾ ಗರ್ಜಿಸಿದಂತೆ ಭಾಸವಾಗುತ್ತದೆ. ಆ ಸಮುದ್ರದಲ್ಲಿ ಅನೇಕ ವಿಶಾಲಕಾಯ ಅಸುರರು ವಾಸಿಸುತ್ತಾರೆ. ಅವರು ಬಹಳ ದಿನಗಳಿಂದ ಹಸಿದಿದ್ದು ನೆರಳನ್ನು ಹಿಡಿದು ಪ್ರಾಣಿಗಳನ್ನು ತಮ್ಮತ್ತ ಸೆಳೆದುಕೊಳ್ಳುತ್ತಾರೆ. ಇದೇ ಅವರ ನಿತ್ಯ ಆಹಾರವಾಗಿದೆ. ಇದಕ್ಕಾಗಿ ಬ್ರಹ್ಮದೇವರಿಂದ ಅವರಿಗೆ ಅನುಮತಿಯು ಸಿಕ್ಕಿದೆ. ಇಕ್ಷುರಸದ ಆ ಸಮುದ್ರವು ಕಪ್ಪಾದ ಮೋಡದಂತೆ ಶ್ಯಾಮಲವಾಗಿ ಕಾಣುತ್ತದೆ. ದೊಡ್ಡ ದೊಡ್ಡ ನಾಗಗಳು ಅದರಲ್ಲಿ ವಾಸಿಸುತ್ತವೆ. ಆದ್ದರಿಂದ ಭಾರೀ ಗರ್ಜನೆಯಾಗುತ್ತದೆ. ವಿಶೇಷ ಉಪಾಯಗಳಿಂದ ಅದನ್ನು ದಾಟಿ ಹೋದಾಗ ನೀವು ಕೆಂಪು ನೀರಿನಿಂದ ತುಂಬಿದ ಲೋಹಿತ ಎಂಬ ಭಯಂಕರ ಸಮುದ್ರ ತೀರಕ್ಕೆ ತಲುಪುತ್ತೀರಿ. ಅಲ್ಲಿ ಶಾಲ್ಮಲಿ ದ್ವೀಪದ ಚಿಹ್ನೆಯಾದ ಕೂಟಶಾಲ್ಮಲಿ ಎಂಬ ವಿಶಾಲ ವೃಕ್ಷದ ದರ್ಶನವನ್ನು ಪಡೆಯುತ್ತೀರಿ. ಅದರ ಬಳಿಯಲ್ಲಿಯೇ ವಿಶ್ವಕರ್ಮನು ರಚಿಸಿದ ವಿನತಾನಂದ ಗರುಡನ ಒಂದು ಸುಂದರವಾದ ಭವನವಿದೆ. ಅದು ನಾನಾ ರತ್ನಗಳಿಂದ ವಿಭೂಷಿತವಾಗಿ ಕೈಲಾಸ ಪರ್ವತದಂತೆ ವಿಜ್ವಲ ಹಾಗೂ ವಿಶಾಲವಾಗಿದೆ. ಆ ದ್ವೀಪದಲ್ಲಿ ಪರ್ವತದಂತಹ ಶರೀರವುಳ್ಳ ಭಯಂಕರ ಮಂದೇಹ ಎಂಬ ರಾಕ್ಷಸರು ವಾಸಿಸುತ್ತಾರೆ. ಅವರು ಸುರಾಸಮುದ್ರದ ಮಧ್ಯದ ಶೈಲಶಿಖರಗಳಲ್ಲಿ ತಲೆಕೆಳಗಾಗಿ ನೋಡುತ್ತಾ ಇರುತ್ತಾರೆ. ಅವರು ಅನೇಕ ರೂಪಗಳಿಂದ ಇದ್ದು ಭಯಂಕರವಾಗಿ ಕಾಣುತ್ತಾರೆ. ಪ್ರತಿದಿನ ಸೂರ್ಯೋದಯದ ಸಮಯ ಆ ರಾಕ್ಷಸರು ಊರ್ಧ್ವಮುಖಿಗಳಾಗಿ ಸೂರ್ಯನೊಂದಿಗೆ ಕಾದಾಡುತ್ತಾರೆ. ಆದರೆ ಸೂರ್ಯನ ತಾಪದಿಂದ ಬೆಂದು ಬ್ರಹ್ಮತೇಜದಿಂದ ನಿಸ್ತೇಜರಾಗಿ ಸುರಾಸಮುದ್ರದ ನೀರಿನಲ್ಲಿ ಬೀಳುತ್ತಾರೆ. ಅಲ್ಲಿಂದ ಮತ್ತೆ ಜೀವಂತವಾಗಿ ಅದೇ ಶೈಲ ಶಿಖರಗಳಲ್ಲಿ ನೇತಾಡುತ್ತಾರೆ. ಅವರ ಈ ಕ್ರಮ ಪದೇ ಪದೇ ನಡೆಯುತ್ತಾ ಇರುತ್ತದೆ. ಶಾಲ್ಮಲಿ ದ್ವೀಪ ಹಾಗೂ ಸುರಾಸಮುದ್ರದಿಂದ ಮುಂದೆ ಸಾಗಿದಾಗ ಕ್ರಮಶಃ ಘೃತ ಮತ್ತು ದಧಿಯ ಸಮುದ್ರಗಳು ಸಿಗುತ್ತವೆ. ಅಲ್ಲಿಯೂ ಸೀತೆಯನ್ನು ಹುಡುಕಿದ ಬಳಿಕ ಮುಂದೆ ಹೋದಾಗ ಬೆಳ್ಳಗಿನ ಮೋಡಗಳಂತೆ ಪ್ರಕಾಶಿಸುವ ಕ್ಷೀರಸಾಗರದ ದರ್ಶನವಾಗುತ್ತದೆ. ದುರ್ಧರ್ಷ ವಾನರರೇ, ಅಲ್ಲಿಗೆ ತಲುಪಿ ಏಳುತ್ತಿರುವ ತರಂಗಗಳಿಂದ ಕೂಡಿದ ಕ್ಷೀರಸಾಗರವನ್ನು ಮುತ್ತಿನ ಹಾರವನ್ನೇ ಧರಿಸಿದಂತೆ ಕಾಣುವಿರಿ. ಆ ಸಾಗರದ ಮಧ್ಯದಲ್ಲಿ ಶ್ವೇತವರ್ಣಭ ವೃಷಭ ಎಂಬ ಪ್ರಸಿದ್ಧವಾದ ಒಂದು ಎತ್ತರವಾದ ಪರ್ವತವಿದೆ. ಆ ಪರ್ವತದಲ್ಲಿ ಎಲ್ಲೆಡೆ ದಿವ್ಯಗಂಧದಿಂದ ಸುವಾಸಿತವಾದ ಪುಷ್ಪಗಳಿಂದ ಶೋಭಿಸುವ ಮರಗಳು ತುಂಬಿವೆ. ಅವುಗಳ ಮೇಲೆ ಸುದರ್ಶನ ಎಂಬ ಸರೋವರವಿದೆ. ಅದರಲ್ಲಿ ಬೆಳ್ಳಿಯಂತೆ ಶ್ವೇತಕಮಲಗಳು ಅರಳಿವೆ. ಆ ಕಮಲಗಳ ಕೇಸರಗಳು ಸುವರ್ಣಮಯವಾಗಿದ್ದು ಸದಾ ದಿವ್ಯಪ್ರಭೆಯಿಂದ ಹೊಳೆಯುತ್ತಿವೆ. ಆ ಸರೋವರವು ರಾಜಹಂಸಗಳಿಂದ ತುಂಬಿಕೊಂಡಿರುತ್ತದೆ.
ದೇವತೆಗಳು, ಚಾರಣರು, ಯಕ್ಷರು, ಕಿನ್ನರರು, ಅಪ್ಸರೆಯರು ಬಹಳ ಸಂತೋಷದಿಂದ ಜಲವಿಹಾರಕ್ಕಾಗಿ ಅಲ್ಲಿಗೆ ಬರುತ್ತಾರೆ. ವಾನರರೇ, ಕ್ಷೀರಸಾಗರವನ್ನು ದಾಟಿ ಮುಂದೆ ಹೋದಾಗ ರುಚಿಕರ ನೀರಿನಿಂದ ತುಂಬಿದ ಸಮುದ್ರವನ್ನು ಬೇಗನೆ ನೋಡುವಿರಿ. ಆ ಮಹಾಸಾಗರವು ಸಮಸ್ತ ಪ್ರಾಣಿಗಳಿಗೆ ಭಯಾನಕವಾಗಿದೆ. ಅದರಲ್ಲಿ ಬ್ರಹ್ಮರ್ಷಿ ಔರ್ವನ ಕೋಪದಿಂದ ಪ್ರಕಟವಾದ ವಡವಾಮುಖ ಎನ್ನುವ ಮಹಾ ತೇಜಸ್ಸಿದೆ. ಚರಾಚರ ಪ್ರಾಣಿಗಳ ಸಹಿತ ಮಹಾವೇಗಶಾಲಿ ಸಮುದ್ರದ ಜಲವೇ ಆ ವಡವಾಮುಖ ಎಂಬ ಅಗ್ನಿಯ ಆಹಾರವೆಂದು ತಿಳಿಯಲಾಗಿದೆ. ಅಲ್ಲಿ ಪ್ರಕಟವಾದ ಆ ವಡವಾನಲವನ್ನು ನೋಡಿ ಅದರಲ್ಲಿ ಬೀಳುವ ಭಯದಿಂದ ಚೀರುತ್ತಿರುವ ಅಸಮರ್ಥ ಸಮುದ್ರ ನಿವಾಸಿಗಳ ಆರ್ತನಾದ ನಿರಂತರ ಕೇಳಿಬರುತ್ತದೆ. ವಾನರರೇ, ರುಚಿಕರ ನೀರಿನಿಂದ ತುಂಬಿದ ಆ ಸಮುದ್ರದ ಉತ್ತರಕ್ಕೆ 13 ಯೋಜನ ದೂರದಲ್ಲಿ ಸುವರ್ಣಶಿಲೆಗಳಿಂದ ಸುಶೋಭಿತ ಕಮನೀಯ ಕನಕ ಕಾಂತಿಯನ್ನು ಹೊಂದಿದ ಒಂದು ಬಹಳ ಎತ್ತರವಾದ ಪರ್ವತವಿದೆ. ವಾನರರೇ, ಅದರ ಶಿಖರದಲ್ಲಿ ಈ ಪೃಥ್ವಿಯನ್ನು ಧರಿಸಿದ ಭಗವಾನ್ ಅನಂತನು ಕುಳಿತಿರುವುದು ಕಂಡುಬರಬಹುದು. ಅವನ ಶ್ರೀ ವಿಗ್ರಹವು ಚಂದ್ರನಂತೆ ಗೌರವರ್ಣವಾಗಿದೆ. ಅವನು ಸರ್ವಜಾತಿಯವನಾಗಿದ್ದರೂ ಅವನ ಸ್ವರೂಪ ದೇವತೆಗಳಂತೆ ಇದೆ. ಅವನ ನೇತ್ರಗಳು ಅರಳಿದ ಕಮಲದಂತೆ ಇದ್ದು ನೀಲವಸ್ತ್ರವನ್ನು ಉಟ್ಟ ಆ ಅನಂತ ದೇವನಿಗೆ 1000 ಮುಖಗಳಿವೆ. ಪರ್ವತದ ಮೇಲೆ ಆ ಮಹಾತ್ಮನ ತಾಳವೃಕ್ಷದ ಚಿಹ್ನೆಯುಳ್ಳ ಧ್ವಜವು ಹಾರಾಡುತ್ತಿದೆ. ಆ ಧ್ವಜಕ್ಕೆ 3 ಶಿಖೆಗಳು ಇದ್ದು ಅದರ ಕೆಳಗಿನ ಭೂಮಿಯಲ್ಲಿ ವೇದಿಯು ನಿರ್ಮಾಣಗೊಂಡಿದೆ. ಈ ರೀತಿ ಆ ಧ್ವಜವು ಶೋಭಿಸುತ್ತಿದೆ. ಇದೇ ತಾಲಧ್ವಜವು ಪೂರ್ವ ದಿಕ್ಕಿನ ಸೀಮೆಯನ್ನು ಸೂಚಿಸುವ ಚಿಹ್ನೆಯಾಗಿ ದೇವತೆಗಳಿಂದ ಸ್ಥಾಪಿತವಾಗಿದೆ. ಅದರ ಮುಂದೆ ದಿವ್ಯ ಶೋಭಾ ಸಂಪನ್ನ ಸುವರ್ಣಮಯ ಉದಯ ಪರ್ವತವಿದೆ. ಗಗನಚುಂಬಿ ಅದರ ಶಿಖರವು 100 ಯೋಜನ ಎತ್ತರವಾಗಿದೆ. ಅದರ ಆಧಾರಭೂತ ಪರ್ವತವು ಹಾಗೆಯೇ ಇದೆ. ಅದರೊಂದಿಗೆ ಆ ದಿವ್ಯ ಸುವರ್ಣ ಶಿಖರವು ಅದ್ಭುತವಾಗಿ ಶೋಭಿಸುತ್ತಿದೆ. ಅಲ್ಲಿಯ ಸಾಲ, ತಾಲ, ತಮಾಲ ಮತ್ತು ಹೂವುಗಳಿಂದ ತುಂಬಿದ ಕಣಗಿಲೆ ಮೊದಲಾದ ಮರಗಳು ಸುವರ್ಣಮಯವಾಗಿವೆ. ಆ ಸೂರ್ಯನಂತಹ ತೇಜಸ್ವಿ ದಿವ್ಯ ವೃಕ್ಷಗಳಿಂದ ಉದಯಗಿರಿಯು ಬಹಳವಾಗಿ ಶೋಭಿಸುತ್ತಿದೆ. ಆ 100 ಯೋಜನ ಎತ್ತರ ಉದಯಗಿರಿಯ ಶಿಖರದಲ್ಲಿ ಸೌಮನಸ ಎಂಬ ಸುವರ್ಣಮಯ ಶಿಖರವಿದೆ. ಅದು 1 ಯೋಜನ ಅಗಲ ಮತ್ತು 10 ಯೋಜನ ಎತ್ತರವಾಗಿದೆ. ಹಿಂದೆ ವಾಮನ ಅವತಾರದ ಸಮಯ ಪುರುಷೋತ್ತಮ ಭಗವಾನ್ ವಿಷ್ಣುವು ತನ್ನ ಮೊದಲ ಹೆಜ್ಜೆಯನ್ನು ಆ ಸೌಮನಸ ಶಿಖರದಲ್ಲಿ ಇರಿಸಿ ಇನ್ನೊಂದು ಹೆಜ್ಜೆಯನ್ನು ಮೇರು ಪರ್ವತದ ಶಿಖರದಲ್ಲಿ ಇರಿಸಿದ್ದನು. ಸೂರ್ಯನು ಉತ್ತರದಿಂದ ಚಲಿಸಿ ಜಂಬೂದ್ವೀಪದ ಪ್ರದಕ್ಷಿಣೆ ಮಾಡುವಾಗ ಅತ್ಯಂತ ಎತ್ತರ ಸೌಮನಸ ಎಂಬ ಶಿಖರಕ್ಕೆ ಬಂದು ಸ್ಥಿತವಾದಾಗ ಜಂಬೂದ್ವೀಪ ನಿವಾಸಿಗಳಿಗೆ ಅವನ ದರ್ಶನ ಸ್ಪಷ್ಟವಾಗಿ ಆಗುತ್ತದೆ. ಆ ಸೌಮನಸ ಎಂಬ ಶಿಖರದ ಮೇಲೆ ವೈಖಾನಸ ಮಹಾತ್ಮ ವಾಲಖಿಲ್ಯ ಮಹರ್ಷಿಗಣ ಪ್ರಕಾಶಿತರಾಗಿರುವುದನ್ನು ನೋಡಲಾಗುತ್ತದೆ. ಅವರು ಸೂರ್ಯರಂತೆ ಕಾಂತಿವಂತ ಮತ್ತು ತಪಸ್ವಿಗಳಾಗಿದ್ದಾರೆ.
ಈ ಉದಯಗಿರಿಯ ಸೌಮನಸ ಶಿಖರದ ಎದುರಿನ ದ್ವೀಪವು ಸುದರ್ಶನ ಎಂದು ಪ್ರಸಿದ್ಧವಾಗಿದೆ. ಏಕೆಂದರೆ ಆ ಶಿಖರದಲ್ಲಿ ಸೂರ್ಯನು ಉದಯಿಸುವಾಗ ಈ ದ್ವೀಪದ ಸಮಸ್ತ ಪ್ರಾಣಿಗಳಿಗೆ ಬೆಳಕಾಗಿ ಎಲ್ಲರ ಕಣ್ಣುಗಳಿಗೆ ಪ್ರಕಾಶ ಸಿಗುತ್ತದೆ. ಉದಯಾಚಲದ ಹಿಂದಿನ ಕಂದರಗಳಲ್ಲಿಯೂ ವನಗಳಲ್ಲಿಯೂ ನೀವು ಎಲ್ಲೆಡೆ ವಿದೇಹಕುಮಾರಿ ಸೀತೆಯ ಸಹಿತ ರಾವಣನನ್ನು ಹುಡುಕಬೇಕು. ಆ ಸುವರ್ಣಮಯ ಉದಯಾಚಲ ಮತ್ತು ಮಹಾತ್ಮ ಸೂರ್ಯನ ತೇಜದಿಂದ ವ್ಯಾಪ್ತವಾದ ಉದಯಕಾಲದ ಪೂರ್ವ ಸಂಧ್ಯೆಯು ರಕ್ತವರ್ಣದ ಪ್ರಭೆಯಿಂದ ಪ್ರಕಾಶಿತವಾಗುತ್ತದೆ. ಸೂರ್ಯನ ಉದಯದ ಈ ಸ್ಥಾನವನ್ನು ಮೊಟ್ಟ ಮೊದಲಿಗೆ ಬ್ರಹ್ಮದೇವರು ನಿರ್ಮಿಸಿದ್ದರು. ಆದ್ದರಿಂದ ಇದೇ ಪೃಥ್ವಿ ಹಾಗೂ ಬ್ರಹ್ಮಲೋಕದ ದ್ವಾರವಾಗಿದೆ. ಮೊದಲಿಗೆ ಇದೇ ದಿಕ್ಕಿನಲ್ಲಿ ಈ ದ್ವಾರದ ನಿರ್ಮಾಣ ಆಗಿದ್ದರಿಂದ ಇದನ್ನು ಪೂರ್ವ ದಿಶೆ ಎಂದು ಹೇಳುತ್ತಾರೆ. ಉದಯಾಚಲದ ತಪ್ಪಲು, ಜಲಪಾತ ಮತ್ತು ಗುಹೆಗಳಲ್ಲಿ ಎಲ್ಲ ಕಡೆ ತಿರುಗಾಡಿ ನೀವು ಸೀತಾಸಹಿತ ರಾವಣನನ್ನು ಅನ್ವೇಷಣೆ ಮಾಡಬೇಕು. ಇದಕ್ಕೆ ಮುಂದೆ ಪೂರ್ವ ದಿಕ್ಕು ಅಗಮ್ಯವಾಗಿದೆ. ಅಲ್ಲಿ ದೇವತೆಗಳು ಇರುತ್ತಾರೆ. ಆ ಕಡೆಗೆ ಸೂರ್ಯಚಂದ್ರರ ಪ್ರಕಾಶ ಇಲ್ಲವಾದ್ದರಿಂದ ಅಲ್ಲಿಯ ಭೂಮಿ ಅಂಧಕಾರದಿಂದ ಆಚ್ಛಾದಿತ ಹಾಗೂ ಅದೃಶ್ಯವಾಗಿದೆ. ಉದಯಾಚಲದ ಸುತ್ತಮುತ್ತಲೂ ಇರುವ ಸಮಸ್ತ ಪರ್ವತಗಳಲ್ಲಿ, ಕಂದಕಗಳಲ್ಲಿ, ನದಿಗಳಲ್ಲಿ ಹಾಗೂ ನಾನು ನಿರ್ದೇಶನ ಮಾಡದಿರುವ ಸ್ಥಾನಗಳಲ್ಲಿಯೂ ನೀವು ಜಾನಕಿಯನ್ನು ಹುಡುಕಿರಿ. ವಾನರ ಶಿರೋಮಣಿಗಳೇ, ಕೇವಲ ಉದಯಗಿರಿಯವರೆಗೆ ವಾನರರು ಹೋಗಬಲ್ಲರು. ಇದಕ್ಕೆ ಮುಂದೆ ಸೂರ್ಯ ಪ್ರಕಾಶವಿರದೆ ಯಾವುದೇ ದೇಶಾದಿಗಳಿಗೆ ಸೀಮೆ ಇಲ್ಲವೇ ಇಲ್ಲ. ಆದ್ದರಿಂದ ಮುಂದಿನ ಭೂಮಿಯ ಕುರುಹು ನನಗೆ ಏನೂ ತಿಳಿದಿಲ್ಲ. ನೀವು ಉದಯಾಚಲದವರೆಗೆ ಹೋಗಿ ಸೀತೆ ಮತ್ತು ರಾವಣನ ಸ್ಥಾನವನ್ನು ಹುಡುಕಿ ಒಂದು ತಿಂಗಳೊಳಗೆ ಮರಳಿ ಬರಬೇಕು.